Mulbagal ತಾಲೂಕಿನಲ್ಲಿ ಸೇರಿದ್ವಿ ಅಂದ್ರೆ ನಮ್ಮ ಆತ್ಮೀಯರಂತ ಮಾದಿಗ ಸಮುದಾಯ ಎಲ್ಲ ಮುಖಂಡರಿಗೂ ವಂದಿಸ್ತಾ ಹಾಗೂ ಕಿರಿಯರಿಗೂ ಹಿರಿಯರಿಗೂ ವಂದಿಸ್ತಾ, ಈ ಸಂದರ್ಭದಲ್ಲಿ ತಮ್ಗೆಲ್ಲ ತಿಳಿದ ಮಟ್ಟಕ್ಕೆ ನಮ್ಮ ನಾಯಕರೆಲ್ಲ ನಿಮ್ಗೆ ಸ್ಪಷ್ಟವಾಗಿ ಹೇಳಿರ್ತಾರೆ. ಒಳ ಮೀಸಲಾತಿ ನಾನು ಎರಡು ನಿಮಿಷ ಮಾತಾಡ್ತೀನಿ. ಇದು ಹೆಂಗ್ ಮಾಡಬೇಕು, ಯಾವ ತರ ಮಾಡ್ಬೇಕಂದ್ರೆ, ಇದೇ ತಿಂಗಳು ಐದನೇ ತಾರೀಕಿಂದ ಮನೆ ಮನೆಗೂ ಬಂದು ತಮ್ಮ ಮೂಲ ಜಾತಿ ಯಾವ ತರ ಬರ್ಸ್ಬೇಕಂತ ಬಿಟ್ಟು ಬರ್ತಾರೆ. ಐದರಿಂದ ಮತ್ತೆ ಏಳನೇ ತಾರೀಕುವರೆಗೂ, ಇದೇ ತಿಂಗಳು ಹದಿನೇಳು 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 ತಾರೀಕುವರೆಗೂ. ದಯವಿಟ್ಟು ಕೆಲವರಿಗೆ ಗೊಂದಲ ಇರುತ್ತೆ, ಏಕೆ ಬೇರೆ, ಏರಿ ಬೇರೆ, ಆದಿ ಆಂಧ್ರ ಬೇರೆ. ಇದರಲ್ಲಿ ಕೆಲವರು ಗೊತ್ತಿಲ್ದಿರ ಮಾಡಿರ್ತಾರೆ. ನಿಮ್ಮ ಮೂಲ ಜಾತಿ ಯಾವ್ದು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ನೋಂದಾಯಿಸಿ, ಅರವತ್ತೊಂದನೇ ಕಾಲಮಲ್ಲಿ ನೋಂದಾಯಿಸಿ, ಅದೇ ರೀತಿ ಮಾದಿಗ ಅಂತ ನೋಂದಾಯಿಸಿ. ಅದೇ ರೀತಿ ಇದು ಹದಿನೇಳು ತಾರೀಕು ಆದ್ಮೇಲೆ ಎಲ್ಲ ನಮ್ದ್ರಲ್ಲಿ ವಿದ್ಯಾವಂತರಿದ್ದಾರೆ, ಆನ್ಲೈನ್ ಮುಖಾಂತರ ಬಿಡ್ತಾರೆ ಅಪ್ಲಿಕೇಶನ್. ಅದರಲ್ಲಿ ನಾವು ಸ್ಪಷ್ಟವಾಗಿ ನಿಮ್ಮ ಮೂಲ ಜಾತಿ ಯಾವ್ದು ಅಂತ ಹೇಳ್ಬಿಟ್ಟು ನೀವು ನೋಂದಾಯಿಸಿದ್ರೆ ನಾಳೆ ದಿನ ನಿಮ್ಗೆ ತುಂಬಾ ಅನುಕೂಲ ಆಗತ್ತೆ. ಮಾದಿಗ ಅಂತ ನೋಂದಾಯಿಸಿದ್ರೆ ತುಂಬಾ ಅನುಕೂಲ ಅನುಕೂಲ ಆಗತ್ತೆ. ಮತ್ತೆ ವಲಯ, ಅವರು ನಮ್ಮ ಅಣ್ಣ ತಮ್ಮರೇ, ಅವ್ರ ಮೈನ್ ವಲಯ ಬಂದ್ರೆ ಅವರೇ ಮಾಡ್ಕೋಬಹುದು. ಯಾಕಂದ್ರೆ ಅಶ್ವ ಜಾತಿ ಅಂದ್ರೆ ಎರಡೇ ಇರೋದು, ಒಂದು ವಲಯ, ಇನ್ನೊಂದು ಮಾದಿಗ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಈ- ಈ ಮಾಡಕ್ಕೆ ತಮ್ಗೆಲ್ಲ ಸಪೋರ್ಟ್ ಬೇಕಾಗಿರುತ್ತೆ. ಐದು ತಾರೀಕು ಮನೆ ಮನೆಗೆ ಬರ್ತಾ ಇದ್ದಾರೆ. ಈ ಮುಖಾಂತರ ಎಲ್ಲ ಅರಿವು ಮೂಡಿಸ್ಬೇಕಂತ ಹೇಳ್ಬಿಟ್ಟು ಹೇಳ್ಬಿಡ್ತಾ ಈ ನಮ್ಮ ಸಮುದಾಯ ಮುಖಾಂತರ ವೇದಿಕೆ ಮೇಲೆ ಎಲ್ಲ ಮುಖಾಂತರ ಮೇಲೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಮಾದಿಗ.
ಜೈ ಮಾದಿಗ.